ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, Malleshwaram, Bengaluru. Karnataka School Examination and Assessment Board, Malleshwaram, Bengaluru. ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ನಾಲ್ಕು. ಒಟ್ಟು ಈಗಾಗಲೇ ದ- ಇಲಾಖೆಯಿಂದ ಒಟ್ಟು ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಟ್ಟಿರುತ್ತಾರೆ. ಇಲಾಖೆಯಿಂದ ಬಿಟ್ಟಿರ್ತಕ್ಕಂಥ ಪ್ರತಿ ವಿಷಯಕ್ಕೆ ನಾಲ್ಕು. ಈಗಾಗಲೇ ಮೊದಲೆರಡು ಪತ್ರಿಕೆಗಳನ್ನು ಬಿಟ್ಟಿರ್ತಿದ್ದರು, ಆದರೆ ಇಂದು ಮತ್ತೆ ಎರಡು ಪತ್ರಿಕೆಗಳನ್ನು ಬಿಟ್ಟಿರ್ತಾರೆ, ಮೂರು ಮತ್ತು ನಾಲ್ಕು. ಈಗ ಮೂರನೇ ಮಾದರಿ ಪ್ರಶ್ನೆ ಪತ್ರಿಕೆಯ ವಿಡಿಯೋವನ್ನು ಈಗಾಗಲೇ ಮಾಡಿದ್ದೇನೆ. ಇದು ಮಾದರಿ ಪ್ರಶ್ನೆ ಪತ್ರಿಕೆ ನಾಲ್ಕು, ವಿಷಯ ಗಣಿತ, Mathematics, S S L C model question paper four two thousand twenty four twenty five, subject Mathematics, Kannada medium ಅನ್ನುವಂಥದ್ದು. ಈಗ ಈ ಒಂದು ಪತ್ರಿಕೆಯಲ್ಲಿ ಸುಮಾರು ಹದಿನಾರು ಅಥವಾ ಹದಿನೆಂಟು ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ನೋಡೋಣ. ನಂತರದ ಪ್ರಶ್ನೆಗಳನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಎಲ್ಲ ಇಡೀ ಪ್ರಶ್ನೆ ಪತ್ರಿಕೆಯನ್ನ ನೋಡೋಣ ಮತ್ತು ಮೊದಲ ಹದಿನಾರು ಪ್ರಶ್ನೆಗಳಿಗೆ ಉತ್ತರವನ್ನು ಕೂಡ ಅದರ ಜೊತೆ ನೋಡೋಣ. ನಂತರ ಈ ಒಂದು ಪಿ ಡಿ ಎಫ್ ಲಿಂಕ್ ಅನ್ನು ಕೂಡ ಈ ಒಂದು ವಿಡಿಯೋದ ಡಿಸ್ಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪಿ ಡಿ ಎಫ್ ಲಿಂಕ್ ಅನ್ನು ಕೂಡ ನಾನು ಕೊಟ್ಟಿರ್ತೇನೆ ಅಂತ ಹೇಳುತ್ತಾ, ಮೊದಲ ಹದಿನಾರು ಪ್ರಶ್ನೆಗಳಿಗೆ ನಾವು ಉತ್ತರವನ್ನ ನೋಡೋಣ ಅಂತ ಹೇಳುತ್ತಾ ಈಗ ಮೊದಲನೇ ಪ್ರಶ್ನೆಗೆ ಹೋಗೋಣ. ಈಗಾಗಲೇ ಸೂಚನೆಗಳನ್ನ ಮೊದಲನೇ ವಿಡಿಯೋದಲ್ಲಿ ಓದಲಾಗಿತ್ತು. ಮೊದಲನೇ ಪ್ರಶ್ನೆ, ಎಂಟು ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಒಂದು ಅಂಕ, ಅಂದ್ರೆ ಒಟ್ಟು ಎಂಟು ಅಂಕಗಳು. ಈ ಕೆಳಗಿನವುಗಳಲ್ಲಿ ಭಾಗಲಬ್ಧ ಸಂಖ್ಯೆ ಅಂತ ಕೇಳಿದ್ದಾರೆ. ಇದು ಅಭಾಗಲಬ್ಧ ಇದೆ, ಇದು ಅಭಾಗಲಬ್ಧ, ಇದು ಅಭಾಗಲಬ್ಧ ಇದೆ. ಹಾಗಾಗಿ ಭಾಗಲಬ್ಧ ಸಂಖ್ಯೆ ಯಾವುದು ಅಂದ್ರೆ ಸಿ ಉತ್ತರ ಸರಿಯಾದಂತ ಉತ್ತರ ಒಂದನೇ ಪ್ರಶ್ನೆಗೆ. ರೂಟ್ ನಾಲ್ಕು, ಇದರ ಬೆಲೆ ಎಷ್ಟಾಗ್ತದೆ? ಎರಡು ಆಗೋದ್ರಿಂದ ಇದು ಭಾಗಲಬ್ಧ ಸಂಖ್ಯೆ ಆಗುತ್ತೆ. ನಮ್ಗೆ ಕೇಳಿರುವಂತ ಪ್ರಶ್ನೆ ಭಾಗಲಬ್ಧ ಸಂಖ್ಯೆ ಅಂತ ಕೇಳಿದ್ದಾರೆ. ಹಾಗಾಗಿ ಸಿ ಉತ್ತರ ರೂಟ್ ನಾಲ್ಕು ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಈ ನಕ್ಷೆಯಲ್ಲಿ ಕೊಡಲಾಗಿದೆ. ಪಿ ಆಫ್ ಎಕ್ಸ್ ನ ನಕ್ಷೆಯನ್ನು ಕೊಡಲಿ, ಪಿ ಆಫ್ ಎಕ್ಸ್ ನ ಶೂನ್ಯತೆಗಳನ್ನ ಕಂಡುಹಿಡಿಯಿರಿ ಅಂತ. ಈಗ ನಾವು ಈ ರೀತಿಯಾದಂತ ಒಂದು ನಕ್ಷೆಯನ್ನ ಹಾಕಿ, ಈ ರೀತಿ ಹಾಕಿದಾಗ ಎಕ್ಸ್ ಅಕ್ಷವನ್ನು ಎಷ್ಟು ಬಾರಿ ಅದು ಛೇದಿಸಿದೋ ಅಷ್ಟು ಶೂನ್ಯತೆಗಳಿರ್ತೀವಿ. ಆದ್ರೆ ಇಲ್ಲಿ ಎಕ್ಸ್ ಅಕ್ಷವನ್ನ ಆ ನಕ್ಷೆ ಛೇದಿಸೇ ಇಲ್ಲ ಅಂದ್ರ ಆ ಒಂದು ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಸೊನ್ನೆ. ಹೀಗಾಗಿ ಎರಡನೇ ಪ್ರಶ್ನೆಗೆ ಆಪ್ಷನ್ ಎ ಸರಿಯಾದ ಉತ್ತರ. ಇನ್ನು ಮೂರನೇ ಪ್ರಶ್ನೆ, ಕೆರಡು ಎರಡು ರೇಖಾತ್ಮಕ ಸಮೀಕರಣಗಳ ಜೋಡಿಯು ಸಮಾಂತರ ರೇಖೆಗಳನ್ನ ಪ್ರತಿನಿಧಿಸುತ್ತವೆ. ಇದು ಇಂಪಾರ್ಟೆಂಟ್. ಸಮಾಂತರ ರೇಖೆಗಳಂದಾಗ A one by A two ಸಮನಾಗಿದೆ B one by B two ಸಮನಾಗಿಲ್ಲ C one by C two ಆಗಬೇಕು. ಈಗ A one, B one, C one ಉತ್ತರ. ಎ ಒನ್ ಅಂದ್ರೆ ಎರಡು, ಬಿ ಒನ್ ಅಂದ್ರೆ ಮೂರು, ಸಿ ಒನ್ ಅಂದ್ರೆ ಮೈನಸ್ ಎಂಟು. ಇವುಗಳಲ್ಲಿ ಯಾವುದು ಎ ಟು, ಬಿ ಟು ಮತ್ತು ಸಿ ಟು ಹಾಕಿದಾಗ ಈ ಅನುಪಾತಕ್ಕೆ ಸರಿ ಹೊಂದುತ್ತದ ಅಂತಂತಂದ್ರೆ ಅದು ಮೂರನೇ ಪ್ರಶ್ನೆಗೆ ಎ ಆಪ್ಷನ್ ಸರಿಯಾದಂತ ಉತ್ತರ. ಇಲ್ಲಿ ಎ ಎ ಟು ನಾಲ್ಕು, ಬಿ ಟು ಆರು, ಸಿ ಟು ಮೈನಸ್ ಒಂಬತ್ತು. ಇಲ್ಲೇನಿದೆ, ಈ ಅನುಪಾತ ಸಮನಾಗಿಲ್ಲ, ಈ ಕಡೆ ಸಮ ಇದೆ. ಛೇದ ಹೊಡೆದಾಗ ಎರಡು ಅಂದ್ರೆ ಎರಡು ಎರಡು ನಾಲ್ಕು, ಇದು ಒನ್ ಬೈ ಟೂ ಆಗುತ್ತೆ, ಇದು ಒನ್ ಬೈ ಟೂ ಆಗುತ್ತೆ. ಆದರೆ ಆ ಕಡೆಯಿಂದ ಅದು ಸಮನಾಗಿಲ್ಲ. ಹಾಗಾಗಿ ಇಲ್ಲಿ ಎಂಟು ಭಾಗಿಲೆ ಒಂಬತ್ತನ್ನು ಬರ್ತಾ ಇದೆ. ಈ ಅನುಪಾತ ಬಂತು ಅಂದ್ರೆ ಅದು ಯಾವುದು? ಸಮಾಂತರ ರೇಖೆಗಳು. ಹಾಗಾಗಿ ಈ ಅನುಪಾತ ಬರುವಂತ ಇನ್ನೊಂದು ರೇಖಾತ್ಮಕ ಸಮೀಕರಣ ಯಾವುದು ಅಂದ್ರೆ ಮೂರನೇ ಪ್ರಶ್ನೆಗೆ ಅದು ಸರಿಯಾದ ಉತ್ತರ. ನಾಲ್ಕನೇದು ನೇರವಾದ ಪ್ರಶ್ನೆ ಇದೆ, ವರ್ಗ ಸಮೀಕರಣದ ಆದರ್ಶ ರೂಪ ಅಂತ ಕೇಳಿದರೆ ಸಿ ಆಪ್ಷನ್ ಸರಿಯಾದ ಉತ್ತರ, A x square plus B x plus C is equal to zero. ಇನ್ನು ಐದನೇ ಪ್ರಶ್ನೆ, ಇವೆರಡು ಬಿಂದುಗಳ ನಡುವಿನ ದೂರ ಅಂದ್ರೆ P of x y is equal to square root of x two minus x one whole square plus y two minus y one whole square. ಇದನ್ನು ಹೀಗೂ ಕೂಡ ಬರೆದರೆ ತಪ್ಪಾಗುವುದಿಲ್ಲ. X one minus x two whole square plus y one minus y two whole square ಅನ್ನುವುದು ಅಂತ. ಆದ್ರೆ ಇವೆಲ್ಲ ಬೇರೆ ಬೇರೆ ಆಗಿವೆ, ಹೀಗಾಗಿ ಉಳಿದವುಗಳೆಲ್ಲ ತಪ್ಪಾಗಿವೆ. ಆರನೇ, ಸಮಾಂತರ ಶ್ರೇಣಿಯ ಎನ್ನನೇ ಪದ ಕಂಡುಹಿಡಿಯುವ ಸೂತ್ರ A n is equal to A plus bracket n minus one into D. A option ಸರಿ ಉತ್ತರ. ಏಳನೇ ಪ್ರಶ್ನೆ, ಇಲ್ಲಿ ಹಂತ ವಿಚಲನಾ ವಿಧಾನ ಅಂತ ಕೇಳಿದ್ದಾರೆ. ಹಂತ ವಿಚಲನ ವಿಧಾನದಲ್ಲಿ ಸರಾಸರಿ ಕಂಡುಹಿಡಿಯುವ ಸೂತ್ರ, ಇದು ನೇರ ವಿಧಾನದ ಸೂತ್ರ ಇದೆ. ಹಂತ ವಿಚಲನಾದ ವಿಧಾನದಿಂದ ಸರಾಸರಿ ಕಂಡುಹಿಡಿಯುವ ಸೂತ್ರ x bar is equal to A plus sigma F I into U I divide by sigma F I ಅನ್ನುವಂತ ಉತ್ತರ ಸರಿಯಾದ ಉತ್ತರ ಬಿ ಆಪ್ಷನ್. ಇನ್ನು ಎಂಟನೇ ಪ್ರಶ್ನೆ, ಇವೆರಡೂ ತ್ರಿಭುಜಗಳು ಸಮರೂಪ ತ್ರಿಭುಜಗಳಾದಾಗ ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧ ಯಾವುದು ಅಂತ ಅಂದಿದ್ದಾರೆ. ಮೊದಲು ಎ ಕೋನಕ್ಕೆ ಅಭಿಮುಖವಾಗಿರ್ತಕ್ಕಂಥ ತೆಗೆದುಕೊಳ್ಳಿ. ಎ ಕೋನಕ್ಕೆ ಅಭಿಮುಖ ಅಂದ್ರೆ ಇದು ಮಾರ್ಕ್ ಮಾಡ್ತಾ ಇದ್ದೀನಿ ಸುಮ್ಮನೆ. ಎ ಕೋನ, ಎ ಕೋನಕ್ಕೆ ಇಲ್ಲಿ ಡಿ ಕೋನದ ಸಮ ಇದು ಅಂದ್ರೆ ಏನ್ ನಾವೇನ್ ನೋಡಬೇಕು, ಬಿ ಸಿ ಭಾಗಿಲೆ ಇ ಎಫ್ ಎಲ್ಲಿದೆ, ಒಂದನೇದಲ್ಲೇ ಇದೆ, ಬಿ ಸಿ ಭಾಗಿಲೆ ಇ ಎಫ್, ಇದು ಕರೆಕ್ಟ್ ಇದೆ. ಆ ನಂತರ ಸಿ ಕೋನ ಇದು ಗುರುತು ಮಾಡಿಲ್ಲ, ಸಿ ಕೋನ ಇಲ್ಲಿ ಇ ಎಫ್ ಕೋನ ಸಮವೇ. ಸಿ ಕೋನದ ಎದುರಿನ ಬಾಹು ಯಾವುದು ಇದು, ಇಲ್ಲಿ ಎಫ್ ಕೋನದ ಎದುರಿನ ಬಾಹು ಯಾವುದು ಇದು. ಹಾಗಾದ್ರೆ ಎ ಬಿ ಭಾಗಿಲೆ ಡಿಇ ಅಥವಾ ಇ ಡಿ, ಎ ಬಿ ಭಾಗಿಲೆ ಡಿ ಇದು ಕರೆಕ್ಟ್ ಆಯ್ತು. ಆ ನಂತರ ಇಲ್ಲಿ ಸಿಂಗಲ್ ಮಾರ್ಕ್ ಮಾಡಿದರಲ್ಲಿ ಈ ಕೋನಕ್ಕೆ ಈ ಕೋನ ಸಮಾದ ಈಗಾಗಲೇ ಬರ್ದೀವಿ. ಈಗ ಡಬಲ್ ಮಾರ್ಕ್ ಮಾಡಿರ್ತಕ್ಕಂಥ ಬಿ ಕೋನಕ್ಕೆ ಅಲ್ಲಿ ಈ ಕೋನ ಸಮಾದ. ಬಿ ಕೋನದ ಅಭಿಮುಖ ಬಾಹು ಏನಿದೆ ಎ ಸಿ, ಇಲ್ಲಿ ಬಿ ಕೋನಕ್ಕೆ ಈ ಕೋನ ಸಮಾದ, ಈ ಎದುರಿನ ಬಾಹು ಡಿ ಎಫ್. ಹಾಗಾಗಿ ನಾವು ಎ ಸಿ ಭಾಗಿಲೆ ಡಿ ಎಫ್, ಎ ಸಿ ಭಾಗಿಲೆ ಡಿ ಎಫ್. ಹೀಗಾಗಿ ಈ ಅನುಪಾತವನ್ನು ಬರೆದಾಗ ಸೂ ಸೂಕ್ತವಾಗಿರ್ತಕ್ಕಂಥ ಸರಿಯಾದ ಅನುಪಾತ ಯಾವುದು ಅಂದ್ರೆ ಎ ಆಪ್ಷನ್ ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿರಿ. ಇಲ್ಲಿ ಕೂಡ ಎಂಟು ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಒಂದು ಅಂಕ ಅಂದ್ರೆ ಒಟ್ಟು ಎಂಟು ಅಂಕಗಳು. ಒಂಬತ್ತನೇ ಪ್ರಶ್ನೆ, ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಸ ಯಾವಾಗಲೂ ಒಂದೇ ಆಗಿರುತ್ತೆ. ಹತ್ತನೇ ಪ್ರಶ್ನೆ, ಒಂದು ಘನ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ. ಘನ ಬಹುಪದೋಕ್ತಿ ಅಂದಾಗ ಅದು ಡಿಗ್ರಿ ಮೂರು ಆಗಿರುತ್ತೆ. ಇನ್ನು ಹನ್ನೊಂದನೇ ಪ್ರಶ್ನೆ, ರೇಖಾತ್ಮಕ ಸಮೀಕರಣಗಳ ಜೋಡಿ ಹೊಂದಿರುವ ಹೊಂದಿರುವ ಪರಿಹಾರಗಳ ಸಂಖ್ಯೆ ಕೊಟ್ಟಿದ್ದಾರೆ. ಇಲ್ಲಿ ಎರಡು ಸಮೀಕರಣ ಕೊಟ್ಟಿದ್ದಾರೆ. ಎ ಒನ್ ಎ ಟು ಬರಲಾಗಿದೆ, three by two one one, B one by B two ಅಂದ್ರೆ ಒನ್ ಬೈ ಮೈನಸ್ ಫೈವ್ ಇದೆ. ಹಾಗಾಗಿ A one by A two is not equals to B one by B two.
Two by two minus five by one ಅಂದ್ರೆ ಇಲ್ಲಿ B one by B two, sorry B one ಅಂದ್ರೆ ಮೈನಸ್ ಐದು ಇದೆ, ಬಿ ಟು ಅಂದ್ರೆ ಒಂದ್ ಇದೆ, ಹಾಗಾಗಿ ಮೈನಸ್ ಫೈವ್ ಅನ್ನ ಬಂತು. ಇವೆರಡು ಸಮನಾಗಿಲ್ಲ. A one by A two is not equals to B one by B two ಆದಾಗ ಅನನ್ಯ ಅಥವಾ ಒಂದೇ ಒಂದು ಪರಿಹಾರವನ್ನು ಹೊಂದಿರುತ್ತೆ. ಇಲ್ಲಿ ಪರಿಹಾರಗಳ ಸಂಖ್ಯೆ ಕೇಳಿದ್ದರೆ ಉತ್ತರ ಒಂದು. ಹನ್ನೆರಡನೇ ಪ್ರಶ್ನೆ, ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ವಿವೇಚಿಸಿ ಅಂತ ಹೇಳಿದರೆ ಇದನ್ನ ಸಮೀಕರಣವನ್ನು x square plus zero into x minus ಒಂಬತ್ತು, ಇದನ್ನು ಆದರ್ಶ ರೂಪದಲ್ಲಿ ಕರೆಕ್ಟ್ ಆಗಿ ಬರ್ಕೊಂಡಾಗ ಈಗ ಎ ಅಂದ್ರೆ ಒಂದು, ಬಿ ಅಂದ್ರೆ ಜೀರೋ, ಸಿ ಅಂದ್ರೆ ಮೈನಸ್ ಒಂಬತ್ತು. ಸೂತ್ರದಲ್ಲಿ ಬೆಲೆಗಳನ್ನು ಆದೇಶಿಸಿದಾಗ ಥರ್ಟಿ ಸಿಕ್ಸ್ ಬಂತು. ಪ್ಲಸ್ ಬೆಲೆ ಬಂದಾಗ ಮೂಲಗಳ ಸ್ವಭಾವ ವಾಸ್ತವ ಮತ್ತು ಭಿನ್ನ. ಇನ್ನು ಹದಿಮೂರನೇ ಪ್ರಶ್ನೆ, ಮಧ್ಯ ಬಿಂದುವಿನ ನಿರ್ದೇಶಾಂಕವನ್ನು ಕೇಳಿದರೆ ಮೊದಲೆರಡು ಪದಗಳನ್ನ ಅಂದ್ರೆ x one plus x two divide by two ಅಂದ್ರೆ five plus one by five plus one divide by two ಅಂದ್ರೆ ಸಿಕ್ಸ್ ಬೈ ಟು ಅಂದ್ರೆ ಎಷ್ಟದು ತ್ರೀ, ಫೋರ್ ಪ್ಲಸ್ ಫೋರ್ ಅಂದ್ರೆ ಏಟ್, ಏಟ್ ಬೈ ಟೂ ಅಂದ್ರೆ ಫೋರ್ ಆಯ್ತು. ಹಾಗಾಗಿ ಈ ಮಧ್ಯ ಬಿಂದುವಿನ ನಿರ್ದೇಶಾಂಕ ಮೂರು ನಾಲ್ಕು. ಹದಿನಾಲ್ಕನೇ ಪ್ರಶ್ನೆ, ಸೈನ್ ಸ್ಕ್ವೇರ್ ನೈಂಟಿ ಡಿಗ್ರಿ ಇದರ ಬೆಲೆ ಅಂತ. ಸೈನ್ ಸ್ಕ್ವೇರ್ ನೈಂಟಿ ಡಿಗ್ರಿ ಅಂದ್ರೆ ಸೈನ್ ನೈಂಟಿ ಹೋಲ್ ಸ್ಕ್ವೇರ್ ಅಂತ ಬರೀಬಹುದು. ಸೈನ್ ನೈಂಟಿ ಡಿಗ್ರಿ ಅಂದ್ರೆ ಉತ್ತರ ಒಂದು, ಅದಕ್ಕೆ ಸ್ಕ್ವೇರ್ ಇದೆ, ಸ್ಕ್ವೇರ್ ಒಂದರ ವರ್ಗ ಅಂದ್ರೆ ಒಂದು. ಸಂಭವನೀಯತೆಗೆ ಸಂಬಂಧಿಸಿದಂತೆ ಈ ಎಂಬುದು ಸಂಬಂಧಿಸಿದಂತೆ ಈ ಎಂಬುದು ಒಂದು ಘಟನೆ ಆದ್ರೆ P of E plus E P of E ಘಟನೆ ಸಂಭವಿಸುವ ಸಂಭವಿಸುವ ಮಳೆ ಬರುವ ಮಳೆ ಬರದೇ ಇರುವ ಘಟನೆ ಇವೆರಡೂ ಖಚಿತ. ಅಂದ್ರೆ ಇವೆರಡೂ ಘಟನೆಗಳ ಸಂಭವನೀಯತೆ ಎಷ್ಟಿರುತ್ತೆ ಅಂದ್ರೆ ಅದು ಒಂದು ಅನ್ನುವಂತಹ ಉತ್ತರ. ಇನ್ನು ಹದಿನಾರನೇ ಪ್ರಶ್ನೆ, ಆವೃತ್ತಿ ವಿತರಣೆಯಲ್ಲಿ ದತ್ತಾಂಶಗಳ ಸರಾಸರಿಯನ್ನ ಇಪ್ಪತ್ತೈದು ಅಂತ ಕೊಟ್ಟಿದ್ದಾರೆ. ಮಧ್ಯಾಂಕ ನಲವತ್ತು ಆದರೆ ಬಹುಲಕವನ್ನ ಕಂಡುಹಿಡಿಯಿರಿ ಅಂತ. ಅದಕ್ಕೆ ಸಂಬಂಧಪಟ್ಟಿರುವ ಸೂತ್ರ ಮೂರು ಇಂಟು ಮಧ್ಯಾಂಕ is equal to ಬಹುಲಕ ಪ್ಲಸ್ ಎರಡು ಇಂಟು ಸರಾಸರಿ. ಮೂರು ಇಂಟು ಮಧ್ಯಾಂಕ ಅಂದ್ರೆ ನಲವತ್ತು, ಬಹುಲಕ ಕಂಡುಹಿಡಿದಿದೆ ಎರಡು ಇಂಟು ಸರಾಸರಿ ಅಂದ್ರೆ ಇಪ್ಪತ್ತೈದು. ಇಪ್ಪತ್ತೈದು ಎರಡು ಐವತ್ತು ಅಂದ್ರೆ ಪ್ಲಸ್ ಐವತ್ತು ಈ ಕಡೆ ಒಂದು ಮೈನಸ್ ಆಯ್ತು. ಬಹುಲಕ is equal to ಉತ್ತರ ಸೆವೆಂಟಿ ಅನ್ನುವಂಥದ್ದು. ಇನ್ನು ಮೂರನೇ ಪ್ರಶ್ನೆ, ಎಂಟು ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಎರಡು ಅಂಕ ಅಂದ್ರೆ ಒಟ್ಟು ಹದಿನಾರು ಅಂಕಗಳು. ಸಮಾಂತರ ಶ್ರೇಣಿ ಇಪ್ಪತ್ತನೇ ಪದ ಕೇಳಿದರೆ ಎ ಅಂದ್ರೆ ಮೂರು, ಡಿ ಅಂದ್ರೆ ಫೈವ್ ಮೈನಸ್ ತ್ರೀ ಅಂದ್ರೆ ಟೂ, ಎನ್ ಅಂದ್ರೆ ಇಪ್ಪತ್ತು, A N is equal to ಎಷ್ಟು? A N is equal to A plus bracket N minus one into D. N ಅಂದ್ರೆ ಇಪ್ಪತ್ತು, ಎ ಅಂದ್ರೆ ಮೂರು, ಎನ್ ಅಂದ್ರೆ ಇಪ್ಪತ್ತು ಮೈನಸ್ ಒಂದು ಇಂಟು ಮೂರು, ಮೂರು ಪ್ಲಸ್ ಇಪ್ಪತ್ತರಲ್ಲಿ ಒಂದು ಕಳೆದಾಗ ಹತ್ತೊಂಬತ್ತು, ಮೂರಲೆ ಐವತ್ತೇಳು, ಐವತ್ತೇಳು ಮೂರು ಅರವತ್ತು ಅನ್ನುವಂಥದ್ದು. ಹದಿನೆಂಟನೇ ಪ್ರಶ್ನೆ, ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ಕೇವಲ ಬಿಡಿಸಿ ಅಂತ ಹೇಳಿದ್ರೆ ಇದು ಸಮೀಕರಣ ಒಂದು, ಇದು ಎರಡು ಅಂತ ಮಾಡ್ಕೊಂಡಿದ್ದೇನೆ. ಈಗ ಎರಡು ಸಮೀಕರಣ ತೆಗೆದುಕೊಂಡು ಬಿಡಿಸಿದಾಗ ಸ್ವಲ್ಪ ಶಾರ್ಟ್ ಆಗಿ ಬಿಡಿಸಿದ್ದೇನೆ. ಇವೆರಡು ಹೋದು, ಒಂದು ಎಕ್ಸ್ ಒಂದು ಎಕ್ಸ್ ಎರಡು ಎಕ್ಸ್, ಎಂಟು ಪ್ಲಸ್ ಎರಡು ಹತ್ತು ಅಂದ್ರೆ ಎರಡು ಆ ಕಡೆ ಹೋದಾಗ ಭಾಗ ಹೋಯ್ತು. ಎಕ್ಸ್ ಎರಡು ಅಂದ್ರೆ ಎರಡು ಐದು ಅಂದ್ರೆ ಎಕ್ಸ್ ಬೆಲೆ ಐದು, ಎಕ್ಸ್ ಬೆಲೆ ಐದನ ಸಮೀಕರಣ ಒಂದರಲ್ಲಿ ತುಂಬಿದಾಗ ವಾಯ್ ಬೆಲೆ ಮೂರು ಅಂತಕ್ಕಂಥ ಉತ್ತರ. ಇನ್ನು ಹತ್ತೊಂಬತ್ತನೇ ಪ್ರಶ್ನೆ, ಮೂಲಗಳನ್ನ ಕಂಡುಹಿಡಿದ್ರೆ ಇದು ಅಪವರ್ತನ ಮಾಡಬೇಕು. ಹತ್ತಾರ್ಲೆ ಅರವತ್ತು, ಹತ್ತರಲ್ಲಿ ಆರು ಕಳೆದ ನಾಲ್ಕು, x into bracket x plus ten minus six common ತೆಗೆಲಾಗಿದೆ x plus ten is equal to zero.
ಇಲ್ಲಿ x minus ಆರು is equal to zero into x plus ಹತ್ತು is equal to zero ಆಗಬೇಕು. ಅದು ಪ್ರತಿ ಅಪವರ್ತನವನ್ನು ಸೊನ್ನೆಗೆ ನೇರವಾಗಿ ತೆಗೆದುಕೊಂಡಿದ್ದೀನಿ. ಎಕ್ಸ್ is equal to ಆರು, X is equal to minus ಹತ್ತು. ಇಪ್ಪತ್ತನೇ ಪ್ರಶ್ನೆ, ಮೂರು ಒಂದು ಸೊನ್ನೆ ಎಕ್ಸ್ ಬಿಂದುಗಳ ನಡುವಿನ ದೂರ ಐದು ಮಾನಗಳಾದ್ರೆ ಎಕ್ಸ್ ನ ಬೆಲೆಯನ್ನು ಕಂಡುಹಿಡಿರಿ. ಅಥವಾ ಪ್ರಶ್ನೆ ಇದೆ, ಒಂದು ವೃತ್ತವು ಮೈನಸ್ ಏಳು ಒಂದು ಬಿಂದುವಿನ ಮೂಲಕ ಹಾದು ಹೋಗುತ್ತಿದ್ದು ಅದರ ಕೇಂದ್ರವು ಮೈನಸ್ ಐದು ನಾಲ್ಕು ಆಗಿದ್ರೆ ವೃತ್ತದ ತ್ರಿಜ್ಯವನ್ನು ಕಂಡುಹಿಡಿಯಿರಿ. ಇಪ್ಪತ್ತೊಂದನೇದು, ಎ ಬಿಂದುವಿನ ನಿರ್ದೇಶಾಂಕ ಬಿ ಕೊಟ್ಟಿದ್ದಾರೆ. ರೇಖಾಖಂಡದ ತ್ರೈಭಾಜಕ ಬಿಂದು ಅಂದ್ರೆ ಮೂರು ಭಾಗಗಳನ್ನ ಮಾಡಿದಾಗ ಬಂದಿರುವಂತಹ ಪಿ ಆಫ್ ಎಕ್ಸ್ ವೈ ಆದ್ರೆ ಎಕ್ಸ್ ಮತ್ತು ವೈ ಅನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆ. ಇಪ್ಪತ್ತೆರಡನೇದು ಚಿತ್ರದಲ್ಲಿ ಇದು ಕೂಡ ಬಿಡಿಸಿನಿ. ಇಲ್ಲಿ ಆರ್ ಇದೆ, ಇದು ಹತ್ತಿದೆ. ಪೈಥಾಗೊರಸನ ಪ್ರಮೇಯವನ್ನು ಹಚ್ಚಿ ಬಿಡಿಸಿದಾಗ ಇದು ಎಂಟು ಬರುತ್ತೆ. ಬಿ ಸಿ ಯ ಉದ್ದ ಪೈಥಾಗೊರಸನ ಪ್ರಮೇಯ ಹಚ್ಚಿ ಬಿಡಿಸಿ. ಕೋಸೆಕ್ ಅಂದ್ರೆ ಇದು ವಿಕರ್ಣ ಭಾಗಿಲೆ ಅಭಿಮುಖ ಬಾಹು ಅಂದ್ರೆ ten divide by six. Tan theta ಅಂದ್ರೆ ಅಭಿಮುಖ ಬಾಹು ಬಾಗಿಲೆ ಪಾರ್ಶ್ವ ಬಾಹು ಅಂದ್ರೆ ಸಿಕ್ಸ್ ಬೈ ಟೆನ್. ನೇರವಾಗಿ ಡೈರೆಕ್ಟ್ ಆಗಿ ಉತ್ತರವನ್ನು ಬರೆದಿದ್ದೇನೆ. ನೆಕ್ಸ್ಟ್ ಕ್ವಶನ್, ಇಲ್ಲಿ ಕೋ ತ್ರಿಭುಜ ಕೊಟ್ಟಿದ್ದಾರೆ. Two sine A into cos A, ಇದು ಒನ್ ಇದೆ, ಇದು ಒನ್ ಇದೆ, ಇವೆರಡು ಒನ್ ಇದೆ. ಮತ್ತೆ ಪೈಥಾಗೊರಸನ ಪ್ರಮೇಯ ಹಚ್ಚಿ ಕಂಡುಹಿಡಿದಾಗ ಎ ಸಿ ಯ ಉದ್ದ ರೂಟ್ ಎರಡು ಆಗುತ್ತೆ. ಹಾಗಾಗಿ ಟೂ ಸೈನ್ ಎ ಅಂದ್ರೆ one by root two, cos A ಅಂದ್ರೆ ಒನ್ ಬೈ ರೂಟ್ ಅಂದ್ರೆ ಸೈನ್ ಎ ಅಂದ್ರೆ ಅಭಿಮುಖ ಬಾಹು ಬಾಗಿಲೆ ವಿಕರ್ಣ ಅಂದ್ರೆ one by root two, cos A ಅಂದ್ರೆ ಪಾರ್ಶ್ವ ಬಾಗಿಲ ಬಾಗಿಲೆ ವಿಕರ್ಣ ಅಂದ್ರೆ ಒನ್ ಬೈ ರೂಟ್ ಟು, ಒಟ್ಟು ಎರಡು ಅಂದ್ರೆ ಎರಡು, ರೂಟ್ ಟು ಇಂಟು ರೂಟ್ ಅಂದ್ರೆ ರೂಟ್ ಫೋರ್, ಅದ್ರ ವರ್ಗಮೂಲ ಎರಡು ಅಂದ್ರೆ ಉತ್ತರ ಒಂದು. ಇದು ಆರ್ ಎಚ್ ಎಸ್ ಅಂತಕ್ಕಂಥದ್ದು. ಇಪ್ಪತ್ತ್ ಮೂರನೇದು, ಒಂದು ಪೆಟ್ಟಿಗೆಯಲ್ಲಿ ಒಂದರಿಂದ ಇಪ್ಪತ್ತರವರೆಗಿನ ಸಂಖ್ಯೆಗಳನ್ನು ನಮೂದಿಸಿರುವ ಒಟ್ಟು ಇಪ್ಪತ್ತು ಬಿಲ್ಲೆಗಳಿವೆ ಅಂದ್ರೆ N of S equal to ಇಪ್ಪತ್ತು. ಬಿಲ್ಲೆಯನ್ನು ಯಾದೃಚ್ಛಿಕವಾಗಿ ತೆಗೆದಾಗ ಅದು ಪೂರ್ಣ ವರ್ಗವಾಗಿರೋ ಪೂರ್ಣ ವರ್ಗ ಸಂಖ್ಯೆಗಳು ಒಂದು, ನಾಲ್ಕು, ಒಂಬತ್ತು, ಹದಿನಾರು, ಇಪ್ಪತ್ತರವರೆಗೆ, ಒಂದರಿಂದ ಇಪ್ಪತ್ತರವರೆಗೆ ನಾಲ್ಕಿವೆ. ಹಾಗೆ ಫೋರ್ ಬೈ ಟ್ವೆಂಟಿ ಅಂದ್ರೆ ಒನ್ ಬೈ ಫೈವ್ ಅನ್ನುವಂಥ ಉತ್ತರ. ಇಪ್ಪತ್ನಾಲ್ಕನೇದು, ಚಿತ್ರದಲ್ಲಿ ಎ ಬಿ ಮತ್ತು ಎ ಸಿಗಳು ಸಮಾದಾಗ B Q is equal to Q C ಎಂದು ಸಾಧಿಸಿ ಅಂತಿದೆ. ಇನ್ನು ನಾಲ್ಕನೇ ಪ್ರಶ್ನೆ, ಒಂಬತ್ತು ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಮೂರು ಅಂಕ ಅಂದ್ರೆ ಒಟ್ಟು ಇಪ್ಪತ್ತೇಳು ಅಂಕ. ಇಪ್ಪತ್ತೈದನೇದು, ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. ಇಪ್ಪತ್ತಾರನೇದು, ಒಂದು ತ್ರಿಭುಜದ ಪಾದವು ಅದರ ಎತ್ತರದ ನಾಲ್ಕರಷ್ಟಕ್ಕಿಂತ ಎರಡರಷ್ಟಕ್ಕಿಂತ ನಾಲ್ಕು ಸೆಂಟಿಮೀಟರ್ ಹೆಚ್ಚಾಗಿದೆ. ತ್ರಿಭುಜದ ವಿಸ್ತೀರ್ಣ ನಲವತ್ತೆಂಟು ಸೆಂಟಿಮೀಟರ್ ಸ್ಕ್ವೇರ್ ಆದ್ರೆ ಪಾದ ಮತ್ತು ಎತ್ತರಗಳನ್ನು ಕಂಡುಹಿಡಿರಿ. ಅಥವಾ ಪ್ರಶ್ನೆ ಇದೆ ಇದು. ಒಂದು ಶಾಲೆಯಲ್ಲಿನ ಕೆಲವು ವಿದ್ಯಾರ್ಥಿಗಳು ಒಂದು ಪ್ರವಾಸವನ್ನು ಯೋಜಿಸಿದರು. ಆ ಪ್ರವಾಸದಲ್ಲಿ ಆಹಾರಕ್ಕಾಗಿ ತಗಲುವ ಒಟ್ಟು ಖರ್ಚು ಒಂಬತ್ನಾರು ರೂಪಾಯಿಗಳು. ಕಾರಣಾಂತರಗಳಿಂದ ಹತ್ತು ವಿದ್ಯಾರ್ಥಿಗಳು ಪ್ರವಾಸಕ್ಕೆ ಹೋಗಲು ಸಾಧ್ಯವಾಗದಿರುವುದರಿಂದ ಪ್ರತಿಯೊಬ್ಬರಿಗೂ ಹದಿನೈದು ರೂಪಾಯಿಗಳು ಹೆಚ್ಚಾದರೆ ಪ್ರವಾಸಕ್ಕೆ ಹೋದ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕಂಡುಹಿಡಿರಿ. ಇಪ್ಪತ್ತೇಳನೇ ಪ್ರಶ್ನೆ, ಚಿತ್ರದಲ್ಲಿ A C B A C B ಒಂದು ಅರ್ಧ ವೃತ್ತ ಖಂಡ, ಎ ಸಿ ಬಿ ಅರ್ಧ ವೃತ್ತ ಖಂಡ, ಎ ಬಿ ಈಕ್ವಲ್ ಟು ಹತ್ತು ಸೆಂಟಿಮೀಟರ್ ಅಂದ್ರೆ ವ್ಯಾಸ ಹತ್ತಾದಾಗ ತ್ರಿಜ್ಯ ಎಷ್ಟಾಗ್ತದೆ? ಇದು ಐದು ಅನ್ನುವಂಥದ್ದು.
A C is equal to R centimetre. ಅರ್ಧ ವೃತ್ತಖಂಡದಲ್ಲಿ ಅರ್ಧ ವೃತ್ತ ವೃತ್ತಖಂಡಗಳ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅಂತ ಕೇಳಿದರೆ ಇಲ್ಲಿ ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ಇಲ್ಲಿ ಪೈಥಾಗೊರಸನ ಪ್ರಮೇಯ ಹೆಸರು ಈ ಬಾಹು ಇದು ಐದಿದೆ, ಇದು ಆರಿದೆ. ಇಲ್ಲಿ ವೃತ್ತಖಂಡ ಅಂದ್ರೆ ತ್ರಿಜ್ಯ ಅಂತಕ್ಕಂಥ ಗೊತ್ತಿದೆ, ಎತ್ತರ ಕೂಡ ಗೊತ್ತಿದೆ. ಇಲ್ಲಿ ನಮಗೆ ಕೇಳಿರುವಂತ ಪ್ರಶ್ನೆ ವೃತ್ತಖಂಡಗಳ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ. ವೃತ್ತಖಂಡಗಳ ವಿಸ್ತೀರ್ಣ ಅಂದ್ರೆ ಇಲ್ಲಿ ಎರಡು ವೃತ್ತಖಂಡಗಳನ್ನ ಬರ್ತಾ ಇವೆ, ಎರಡು ವೃತ್ತಖಂಡಗಳ ವಿಸ್ತೀರ್ಣವನ್ನ ಕಂಡುಹಿಡಿತಕ್ಕಂಥದ್ದು. ಇಪ್ಪತ್ತೆಂಟನೇದು, ಒಂದು ಪಾತ್ರೆಯು ತಲೆಕೆಳಗಾದ ಶಂಕುವಿನ ಆಕಾರದಲ್ಲಿ ಅದರ ಎತ್ತರ ಎಂಟು ಸೆಂಟಿಮೀಟರ್ ಮತ್ತು ತೆರೆದ ಮೇಲ್ಭಾಗದ ತ್ರಿಜ್ಯ ಐದು ಸೆಂಟಿಮೀಟರ್ ಇದ್ರೆ ಅದರ ಅಂಚಿನವರೆಗೆ ಪೂರ್ಣವಾಗಿ ನೀರನ್ನು ತುಂಬಿದೆ. ಈ ಪಾತ್ರೆಯಲ್ಲಿ ಜೀರೋ ಪಾಯಿಂಟ್ ಫೈವ್ ಸೆಂಟಿಮೀಟರ್ ತ್ರಿಜ್ಯವಿರುವ ಗೋಳಾಕಾರದ ಸೀಸದ ಗುಂಡುಗಳನ್ನು ಹಾಕಿದಾಗ ನಾಲ್ಕನೇ ಒಂದು ಭಾಗದಷ್ಟು ನೀರು ಹೊರಚೆಲ್ಲುತ್ತದೆ. ಪಾತ್ರೆಯಲ್ಲಿ ಹಾಕಿದ ಸೀಸದ ಗೋಳಗಳೆಷ್ಟು? ಅಥವಾ ಕ್ವಶನ್ ಇದೆ, ವರ್ಗ ಘನಾಕೃತಿಯು ಮರದ ವಸ್ತುವಿನ ಒಂದು ಮುಖದ ಒಳಭಾಗವು ತಗ್ಗಾಗುವಂತೆ ಅರ್ಧ ಗೋಳವನ್ನು ಕೊರೆಯಲಾಗಿದೆ. ವರ್ಗಘನದ ಅಂಚಿನ ಉದ್ದ ಅರ್ಧ ಗೋಳದ ವ್ಯಾಸ ಏಳು ಸೆಂಟಿಮೀಟರ್ಗೆ ಸಮನಾಗಿದ್ದರೆ ನೂತನವಾಗಿ ಉಂಟಾದ ಘನದ ಒಟ್ಟು ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿರಿ. ಇಪ್ಪತ್ತೊಂಬತ್ತನೇದು, ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಮೂವತ್ತನೇ ಪ್ರಶ್ನೆ, ತ್ರಿಭುಜ ಎ ಬಿ ಸಿಯಲ್ಲಿ ಕೋನ A D C equal to B A C ಆಗುವಂತೆ ಡಿ ಯು ಬಿ ಸಿ ಬಾಹುವಿನ ಮೇಲಿನ ಬಿಂದುವಾಗಿದೆ. A B into A C equal to A D into B C ಎಂದು ಸಾಧಿಸಿ. ಮೂವತ್ತನೇದು, ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಎಂದು ಸಾಧಿಸಿ. ಮೂವತ್ತೆರಡನೇ ಪ್ರಶ್ನೆ, square root of one plus sine theta divide by one minus sine theta plus square root of one minus sine theta divide by one plus sine theta is equal to two secant theta ಅಥವಾ root three plus one bracket three minus cot thirty degree is equal to tan cube sixty degree minus two sine sixty degree ಎಂದು ಸಾಧಿಸಿ. ಮೂವತ್ತ್ ಮೂರನೇ ಪ್ರಶ್ನೆ, ಕೆಳಗಿನ ವರ್ಗೀಕೃತ ದತ್ತಾಂಶಗಳಿಗೆ ಸರಾಸರಿಯನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ವರ್ಗಾಂತರ ಆವೃತ್ತಿಗಳನ್ನು ಕೊಟ್ಟಿದ್ದಾರೆ, ಸರಾಸರಿಯನ್ನ ಕಂಡುಹಿಡಿತಕ್ಕಂಥ ಸಿಗ್ಮಾ ಎಫ್ ಐ ಅನ್ನು ಕೊಟ್ಟಿದ್ದಾರೆ. ಅಥವಾ ಪ್ರಶ್ನೆ ಮಧ್ಯಾಂಕವನ್ನ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ, ವರ್ಗಾಂತರ ಮತ್ತು ಆವೃತ್ತಿಗಳನ್ನ ಕೊಟ್ಟಿದ್ದಾರೆ. ಇನ್ನು ಐದನೇ ಪ್ರಶ್ನೆ, ನಾಲ್ಕು ಅಂಕದ ನಾಲ್ಕು ಪ್ರಶ್ನೆಗಳಂದ್ರೆ ಒಟ್ಟು ಹದಿನಾರು ಅಂಕಗಳು. ಮೂವತ್ನಾಲ್ಕನೇ ಪ್ರಶ್ನೆ, ಒಂದು ಪ್ರಶ್ನೆ ಪತ್ರಿಕೆ ಒಟ್ಟು ಹದಿನೈದು ಪ್ರಶ್ನೆಗಳನ್ನು ಒಳಗೊಂಡಿದ್ದು ಪ್ರತಿ ಪ್ರಶ್ನೆಯು ಪ್ರಶ್ನೆ ಸಂಖ್ಯೆಗಳಷ್ಟೇ ಅಂಕಗಳನ್ನು ಹೊಂದಿರುತ್ತದೆ. ಧನ್ಯಳು ಮೊದಲ ನಾಲ್ಕು ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಿ ನಂತರದ ಎರಡು ಪ್ರಶ್ನೆಗಳಿಗೆ ಉತ್ತರಿಸದೆ ಮುಂದಿನ ಎಲ್ಲಾ ಪ್ರಶ್ನೆಗಳಿಗೆ ಸರಿ ಉತ್ತರಗಳನ್ನು ನೀಡಿದ್ದರೆ ಅವಳು ಗಳಿಸಿದ ಒಟ್ಟು ಅಂಕಗಳನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಅಥವಾ ಕ್ವಶನ್ ಇದೆ, ಒಂದು ಸಮಾಂತರ ಶ್ರೇಣಿಯ ಏಳನೇ ಪದವು ಅದರ ಎರಡನೇ ಪದದ ನಾಲ್ಕರಷ್ಟಿದೆ ಹಾಗೂ ಶ್ರೇಣಿಯ ಹನ್ನೆರಡನೇ ಪದವು ನಾಲ್ಕನೇ ಪದದ ಮೂರರಷ್ಟಕ್ಕಿಂತ ಎರಡು ಹೆಚ್ಚಾಗಿದೆ. ಹಾಗಾದ್ರೆ ಆ ಶ್ರೇಣಿಯನ್ನ ಕಂಡುಹಿಡಿಯಿರಿ. ಮೂವತ್ತೈದನೇ ಪ್ರಶ್ನೆ, ನಕ್ಷಾಕ್ರಮದಿಂದ ಬಿಡಿಸಿ ಅಂತ ಇದೆ. ಇಲ್ಲಿ ಸಮೀಕರಣವನ್ನು ಏಕಕಾಲಿಕ ರೇಖಾತ್ಮಕ ಸಮೀಕರಣವನ್ನು ಕೊಟ್ಟಿದ್ದಾರೆ. ಮೂವತ್ತಾರನೇ, ಮುಚ್ಚಿದ ಸಿಲಿಂಡರ್ ಆಕಾರದ ಒಂದು ತೊಟ್ಟಿಯ ಗರಿಷ್ಠ ಘನಫಲವು ಆರ್ ಸಾವಿರದ ಒಂದೂರ ಅರವತ್ತು ಮೀಟರ್ ಕ್ಯೂಬ್ ಆಗಿದೆ. ಇದರ ವೃತ್ತಾಕಾರದ ಪಾದದ ವ್ಯಾಸ ಇಪ್ಪತ್ತೆಂಟು ಮೀಟರ್. ಈ ತೊಟ್ಟಿಯ ಮೇಲ್ಮೈಗೆ ಬಣ್ಣ ಹಚ್ಚಲು ಒಂದು ಚದರ ಮೀಟರ್ಗೆ ರೂಪಾಯಿ ಐದರಂತೆ ತಗುಲುವ ವೆಚ್ಚವನ್ನು ಕಂಡುಹಿಡಿಯಿರಿ. ಮೂವತ್ತೇಳನೇ ಪ್ರಶ್ನೆ, ಚಿತ್ರದಲ್ಲಿ B D is equal to ಅರವತ್ತು ಮೀಟರ್ ಆದಾಗ D E C A C ಮತ್ತು ಎ ಬಿಗಳ ಉದ್ದವನ್ನ D ಇ ಸಿ, ಇ ಸಿ ಮತ್ತು ಎ ಬಿಗಳ ಉದ್ದಗಳನ್ನು ಕಂಡುಹಿಡಿಯಿರಿ. ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆ. ಇನ್ನು ಕೊನೆಯ ಪ್ರಶ್ನೆ ಆರನೇದು, ಐದು ಅಂಕದ ಪ್ರಶ್ನೆ, ಒಂದೇ ಒಂದು ಪ್ರಶ್ನೆ. ಮೂಲ ಸಮಾನುಪಾತತೆ ಪ್ರಮೇಯವನ್ನ ನಿರೂಪಿಸಿ ಮತ್ತು ಸಾಧಿಸಿ ಅನ್ನುವಂಥ ಇದು ಐದು ಅಂಕದಲ್ಲಿ ಕೊಟ್ಟಿರುವಂತ ಪ್ರಶ್ನೆ. ಆದ್ಮೇಲೆ ಈ ರೀತಿಯಾಗಿ ಈ ಒಂದು ಇಲಾಖೆಯಿಂದ ಬಿಟ್ಟಿರ್ತಕ್ಕಂಥ, ನಮ್ಮ ಬೋರ್ಡ್ನಿಂದ ಬಿಟ್ಟಿರ್ತಕ್ಕಂಥ ಐ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಗಳಿಗೆ ನಾನು ವಿಡಿಯೋವನ್ನ ಮಾಡಿದ್ದೇನೆ ಮತ್ತು ಮೊದಲ ಹದಿನಾರು ಎಲ್ಲ ನಾಲ್ಕು ಪೇಪರ್ಗಳ ಮೊದಲ ಹದಿನಾರು ಪ್ರಶ್ನೆಗಳಿಗೆ ಸಂಪೂರ್ಣವಾದಂಥ ವಿವರಣೆಯನ್ನ ಉತ್ತರಗಳೊಂದಿಗೆ ನೀಡಿರುತ್ತೇನೆ. ಹೀಗಾಗಿ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.